ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವ ಒಂದೊಂದು ಪಾತ್ರಗಳು ಇಂದಿಗೂ ಜೀವಂತ ನಿದರ್ಶನವಿದ್ದಂತೆ. ಮನುಷ್ಯನ ಪರಿಧಿಗೆ ಮಿತಿಯೇ ಇಲ್ಲವೆಂಬಂತೆ ದೇವಾನು ದೇವತೆಗಳೇ ಮಾನವ ಕುಲದಲ್ಲಿ ಅವತರಿಸಿ ಬದುಕಿ ಬಾಳಿ ಅಗಾಧವಾದ ಜ್ಞಾನವನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಅವೆಲ್ಲದಕ್ಕೂ ಉತ್ತಮ ಉದಾಹರಣೆ ಅಂದರೆ ಮಹಾಭಾರತ. ಇಂದಿಗೂ ಅದೆಷ್ಟೋ ಪಾತ್ರಗಳು ನಮ್ಮನ್ನ ನಿಗೂಢ ಲೋಕವೊಂದಕ್ಕೆ ನೂಕಿಬಿಡುತ್ತವೆ. ನಿಜಾನ ಸುಳ್ಳ, ಇರಬಹುದಾ, ನಡೆದಿದ್ಯಾ ಅನ್ನೋ ಗೊಂದಲಗಳು ಮಾತ್ರ ನಮ್ಮ ನಿರ್ಧಾರಕ್ಕೆ ಬಿಟ್ಟ ವಿಚಾರಗಳು. ಅದು ಬಿಟ್ಟರೆ ತಾರ್ಕಿಕ ಅಂತ್ಯ ಕೊಡೋದಕ್ಕೆ ಮಾನವನಿಗೆ ಅಸಾಧ್ಯ. ಸುಮಾರು 5000 ವರ್ಷಗಳ ಹಿಂದೆ ಅಂತ್ಯವಾದ ಮಹಾಯುದ್ಧದ ಕಥೆಯಲ್ಲಿ ಇಂದಿಗೂ ಜೀವಂತವಾಗಿದ್ದಾನೆಂದು ನಂಬಲಾದ ಅಶ್ವತ್ಥಾಮನ ಕಥೆ ಇಂದಿಗೂ ನಿಗೂಢವೇ. ಈಗಾಗಲೇ ನಾನಾ ಕಥಾನಕಗಳು, ನಿಗೂಢ ರಹಸ್ಯಗಳು ಅಶ್ವತ್ಥಾಮ ಬದುಕಿದ್ದಾನೆಂದು ಮನದಟ್ಟು ಮಾಡಿಸಿವೆ. ಆದರೆ ಅವೆಲ್ಲವೂ ಎಷ್ಟು ನಿಜ ಅನ್ನೋದು ನಮ್ಮ ನಮ್ಮ ವಿವೇಚನೆಗೆ ಬಿಟ್ಟ ವಿಚಾರ. ಇವತ್ತಿನ ಎಪಿಸೋಡ್ನಲ್ಲಿ ಅಶ್ವತ್ಥಾಮ ಅನ್ನೋ ವೀರ ಯೋಧ ತನ್ನ ಶಕ್ತಿಯ ಅಹಂಕಾರದಿಂದ ಹೇಗೆ ಅವನತಿ ಹೊಂದಿದ ಅನ್ನೋದನ್ನ ತಿಳಿದುಕೊಳ್ಳೋಣ. ಬಹುಶಃ ಈತನ ಜೀವನವೇ ಪ್ರತಿಯೊಬ್ಬರಿಗೂ ಪಾಠವಿದ್ದಂತೆ. ಅಹಂಕಾರ, ದ್ವೇಷ, ಅಸೂಯೆ, ನಾನತ್ವ ಇದ್ರೆ ಜೀವನ ಏನಾಗತ್ತೆ ಅನ್ನೋದಕ್ಕೆ ಜೀವಂತ ನಿದರ್ಶನವೇ ಅಶ್ವತ್ಥಾಮ. ಬನ್ನಿ ಹಾಗಿದ್ರೆ ಆ ಚಿರಂಜೀವಿ ನತದೃಷ್ಟನ ಕಥೆಯನ್ನ, ಪೂರ್ವಾಪರಗಳ ಕಥಾನಕಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಗುರು ದ್ರೋಣಾಚಾರ್ಯರು ಮತ್ತು ತಾಯಿ ಕೃಪಿಯು ಭಗವಂತನಾದ ಶಿವನ ಪರಮ ಭಕ್ತರು. ಮಕ್ಕಳಿಲ್ಲದವರಿಗೆ ಶಿವನಂತೆಯೇ ಶಕ್ತಿಶಾಲಿಯಾದ ಮಗನನ್ನ ಕರುಣಿಸೆಂದು ಮಾಡದ ಯಾಗ ಯಜ್ಞಗಳಿಲ್ಲ, ಆಚರಿಸದ ವ್ರತಗಳಿಲ್ಲ. ಹೀಗೆ ಶಿವನ ಆಶೀರ್ವಾದದಿಂದ ಓರ್ವ ಸ್ಫುರದ್ರೂಪಿ ಮಹಾನ್ ಶಕ್ತಿಶಾಲಿಯಾದ ಮಗು ಹುಟ್ಟುತ್ತೆ. ಹುಟ್ಟಿದ ಕೂಡಲೇ ಉಚ್ಚೈಶ್ರವಸ್ ಎಂಬ ದೇವೇಂದ್ರನ ಕುದುರೆಯಂತೆ ಅರುಚಿದ್ರಿಂದ ಇವನಿಗೆ ಅಶ್ವತ್ಥಾಮ ಎಂಬ ಹೆಸರಿಡುವಂತೆ ಅಶರೀರವಾಣಿಯಾಯಿತು. ಹಾಗೆ ಈ ಮಗು ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನಾಗುತ್ತಾನೆಂದು ಭವಿಷ್ಯವಾಣಿ ಕೇಳುತ್ತೆ. ಈಗಿನ ಉತ್ತರಾಖಂಡದ ಡೆಹ್ರಾಡೂನ್ನ ತಪಕೇಶ್ವರ ಮಹಾದೇವ ದೇವಸ್ಥಾನವಿದ್ದ ದಟ್ಟಾರಣ್ಯದಲ್ಲಿದ್ದ ಆಶ್ರಮದಲ್ಲಿ ಅಶ್ವತ್ಥಾಮನ ಜನನವಾಗತ್ತೆ. ದ್ರೋಣರು ಶಿವನಂತೆಯೇ ಪರಾಕ್ರಮವನ್ನ ಹೊಂದಿರುವ ಮಗನನ್ನ ಪಡೆಯಲು ಶಿವನನ್ನ ಕುರಿತು ಹಲವಾರು ವರ್ಷಗಳ ಕಠಿಣ ತಪಸ್ಸು ಮಾಡಿದ್ರು. ದಿನವೊಂದಕ್ಕೆ ಒಂದು ಮುಷ್ಟಿ ಆಹಾರ ಜೊತೆಗೆ ಒಂದು ಬೊಗಸೆ ನೀರನ್ನ ಮಾತ್ರ ಸೇವಿಸುತ್ತಾ ಶಿವನ ಆರಾಧನೆಯಲ್ಲಿ ಅದೆಷ್ಟೋ ವರ್ಷಗಳು ಕಳೆದರು ಎಂದು ಕಾವ್ಯ ಹೇಳುತ್ತೆ. ಹೀಗೆ ಶಿವನ 8 ಅವತಾರಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾದ ಅಶ್ವತ್ಥಾಮ ಹುಟ್ಟುವಾಗಲೇ ತನ್ನ ಹಣೆಯ ಮೇಲೆ ದೈವಿಕ ರತ್ನದೊಂದಿಗೆ ಜನಿಸ್ತಾನೆ.
ಗುರು ದ್ರೋಣಾಚಾರ್ಯರ ಮಗನಾದ್ದರಿಂದ ಆತನನ್ನ ದ್ರೌಣಿ ಎಂದು ಕರೀತಾರೆ. ಮಹಾ ಸಿಡುಗ, ತುಂಬಾ ಕ್ರೂರಿ, ಮಹಾ ತೇಜಸ್ವಿಯಾದರೂ ವೀರನಾದರೂ ತನ್ನ ಘನತೆಗೆ ತಕ್ಕಂತೆ ನಡೆದುಕೊಳ್ಳದ ಆರೋಪಕ್ಕೆ ಗುರಿಯಾದವನು. ಕೌರವರ ಜೊತೆಯಲ್ಲಿ ಬೆಳೆದರೂ ಅವರ ಚಿಂತನೆಯ ಒಂದು ಭಾಗ ಇವನಲ್ಲಿ ಸೇರಿಕೊಂಡಿತ್ತು. ಅಶ್ವತ್ಥಾಮ ವಿದ್ಯಾನಿಪುಣ, ಮಹಾಸಾಧಕ, ಉಗ್ರ ತಪಸ್ಸು ಹೋಮಗಳಿಂದ ಶಿವನನ್ನ ಮೆಚ್ಚಿಸಿಕೊಂಡವನು, ಸಕಲ ದೇವತೆಗಳನ್ನ ವಶಪಡಿಸಿಕೊಂಡವನು, ತಂದೆಯ ಬಗ್ಗೆ ವಂಶದ ಬಗ್ಗೆ ಅಪಾರ ಹೆಮ್ಮೆ ಉಳ್ಳವನು, ಕಡು ಬಡತನದಿಂದ ಶ್ರೀಮಂತಿಕೆಗೆ ಏರಿದವನು. ಆದರೆ ಅವನ ದುಷ್ಟ ನೀತಿಗಳು ಅವನ ಅವನತಿಗೆ ಮುನ್ನುಡಿ ಬರೆದು ಬಿಡ್ತು. ಆತನಿಗಿದ್ದ ರತ್ನದ ಪ್ರಭಾವ ಹೇಗಿತ್ತೆಂದ್ರೆ, ಆ ರತ್ನ ತೇಜಸ್ಸಿನಿಂದ ಅಶ್ವತ್ಥಾಮನಿಗೆ ಮಾನವನನ್ನ ಹೊರತುಪಡಿಸಿ ಎಲ್ಲಾ ಜೀವಿಗಳನ್ನ ನಿಯಂತ್ರಿಸುವ ಶಕ್ತಿ ಹೊಂದಿದ್ದ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಪಕ್ಷಿಗಳ ಕೂಗು ಅವುಗಳ ಭಾವನೆಯನ್ನ ತಿಳಿಸ್ತಿತ್ತು, ಪ್ರಾಣಿಗಳ ಉಸಿರು ಅದೆಷ್ಟೋ ದೂರದಲ್ಲಿದ್ರೂ ತಿಳಿತಿತ್ತು. ಅಶ್ವತ್ಥಾಮನನ್ನ ಕಂಡ ಕಾಡು ಪ್ರಾಣಿಗಳೆಲ್ಲವೂ ಶರಣಾಗಿ ಬಿಡ್ತಿದ್ವು. ಅವುಗಳ ದೇಹ ಹೊಕ್ಕು ಸಂಚರಿಸುವ ಶಕ್ತಿಯು ಪ್ರಾಪ್ತವಾಗಿತ್ತು. ಜೊತೆಗೆ ಹಸಿವು, ಬಾಯಾರಿಕೆ, ಆಯಾಸ, ವೃದ್ಧಾಪ್ಯ ಮತ್ತು ಎಲ್ಲಾ ರೀತಿಯ ರೋಗ ರುಜಿನಗಳಿಂದಲೂ ಯಾವುದೇ ಬಾಧೆ ಅನ್ನೋದೇ ಇರುತ್ತಿರಲಿಲ್ಲ. ಹಾಗೆಯೇ ಯಾವುದೇ ಆಯುಧಗಳು ಆತನನ್ನ ಸಂಹರಿಸಲು ಸಾಧ್ಯವಾಗಿತ್ತು. ಯಾವುದೇ ದೇವತೆಗಳು ದಾಳಿ ಮಾಡಿದ್ರೂ ಅವನ ಹಣೆಯ ರತ್ನ ರಕ್ಷಿಸುತ್ತಿತ್ತು. ಪರಶಿವನ ಅಂಶವಾಗಿ ಜನಿಸಿದ ಅಶ್ವತ್ಥಾಮನಿಗೆ ಆ ಶಕ್ತಿಯುತವಾದ ರತ್ನವು ಅಜೇಯನನ್ನಾಗಿ ಮತ್ತು ಅಮರತ್ವನನ್ನಾಗಿಸಿತ್ತು. ಯುದ್ಧ ನೀತಿಯಲ್ಲಿ ಎದುರಾಳಿಗಳನ್ನ ಮಣಿಸಲು ಅಶ್ವತ್ಥಾಮ ಪ್ರಾಣಿ ಪಕ್ಷಿಗಳನ್ನೇ ಬಳಸಿಕೊಳ್ತಿದ್ದ ಅನ್ನೋದು ಬಹುಮುಖ್ಯವಾಗಿ ಗಮನಿಸಬೇಕು. ತಂದೆ ದ್ರೋಣರು ಯುದ್ಧತಂತ್ರದಲ್ಲಿ ಪರಿಣಿತರಾಗಿದ್ರು, ಗುರುಗಳಾಗಿದ್ರು. ಹಣ ಆಸ್ತಿಗೆ ಆಸೆ ಪಡದೆ ಸರಳ ಜೀವನವನ್ನ ನಡೆಸ್ತಾರೆ. ಹಾಗಾಗಿ ಅಶ್ವತ್ಥಾಮ ತನ್ನ ಬಾಲ್ಯವನ್ನ ಅತಿ ಕಷ್ಟದಿಂದ ಕಳೀತಾನೆ. ಅದು ಎಷ್ಟರ ಮಟ್ಟಿಗಂದ್ರೆ, ಮಗುವಾಗಿದ್ದಾಗ ಹಾಲನ್ನ ಕುಡಿಸಲು ಕೂಡ ದಂಪತಿಗಳಿಗೆ ಶಕ್ತಿ ಇರಲಿಲ್ಲ. ಹಾಲಿನ ಬದಲಿಗೆ ಅಕ್ಕಿ ಹಿಟ್ಟನ್ನ ನೀರಿನಲ್ಲಿ ಕಲಸಿ ಮಗುವಿಗೆ ಕುಡಿಸ್ತಿದ್ರು. ಹೀಗೆ ತನ್ನ ಕುಟುಂಬದ ಚಿಂತಾಜನಕ ಪರಿಸ್ಥಿತಿಯ ಪೆಟ್ಟು ಅವರನ್ನ ಸುಮ್ಮನಿರಲು ಬಿಡಲಿಲ್ಲ. ಹೀಗೆ ಬಾಲ್ಯದಲ್ಲೇ ಕಡುಬಡತನ ಅನುಭವಿಸಿದ ಅಶ್ವತ್ಥಾಮ ತಂದೆಯ ಗರಡಿಯಲ್ಲಿ ಸದೃಢವಾಗಿ ಬೆಳೀತಾನೆ. ವಯಸ್ಕನಾದಾಗ ತನ್ನ ಕುಟುಂಬ ಹಾಗೂ ಮಗನ ಭವಿಷ್ಯಕ್ಕಾಗಿ ದ್ರೋಣರು ಕುಟುಂಬ ಸಮೇತರಾಗಿ ಪಾಂಚಾಲ ರಾಜ್ಯಕ್ಕೆ ತನ್ನ ಮಾಜಿ ಸಹಪಾಠಿ ಮತ್ತು ಸ್ನೇಹಿತ ದ್ರುಪದನಿಂದ ಆಶ್ರಯ ಪಡೆಯಲು ತೆರಳುತ್ತಾರೆ. ಆದರೆ ದ್ರುಪದ ಅದಾಗ್ಲೇ ಪಾಂಚಾಲ ದೇಶದ ಮಹಾರಾಜನ ಸಿಂಹಾಸನವನ್ನಲಂಕರಿಸಿದ್ದ. ಅಧಿಕಾರದ ದರ್ಪ ಸ್ನೇಹವನ್ನ ಮರೆಸಿಬಿಡುತ್ತೆ. ತುಂಬಿದ ಸಭೆಯಲ್ಲಿ ದ್ರೋಣರನ್ನ ಅವಮಾನಿಸಿ ಬಿಡ್ತಾನೆ. ಓರ್ವ ರಾಜ ಮತ್ತು ಭಿಕ್ಷುಕ ಸ್ನೇಹಿತರಾಗಲು ಸಾಧ್ಯವಾ? ನಿನಗೆ ನನ್ನೊಂದಿಗೆ ಸ್ನೇಹ ಬೆಳೆಸಲು ಯೋಗ್ಯತೆ ಇದೆಯಾ ಎಂದು ಜರಿದು ಬಿಡ್ತಾನೆ. ಈ ಅವಮಾನದಿಂದ ಆಘಾತಕ್ಕೊಳಗಾದ ದ್ರೋಣರು ತುಂಬಿದ ಸಭೆಯಲ್ಲೇ ಪಾಂಚಾಲ ದೇಶವನ್ನ ಸೋಲಿಸಿ ಆಕ್ರಮಿಸಿಕೊಳ್ತೀನಿ ಎಂದು ಶಪಥ ಮಾಡಿ ಬರ್ತಾರೆ. ಈ ಘಟನೆಯ ನಂತರ ಮತ್ತು ದ್ರೋಣನ ಪರಿಸ್ಥಿತಿಯನ್ನ ಮನಗಂಡ ಕೃಪನು ದ್ರೋಣನನ್ನ ಹಸ್ತಿನಾಪುರಕ್ಕೆ ಆಹ್ವಾನಿಸ್ತಾನೆ.
ಹೀಗಾಗಿ ದ್ರೋಣರು ಪಾಂಡವರು ಮತ್ತು ಕೌರವರ ಗುರುವಾಗ್ತಾರೆ. ಅವರ ಜೊತೆಯಲ್ಲೇ ತಮ್ಮ ಮಗ ಅಶ್ವತ್ಥಾಮನಿಗೂ ಕೂಡ ಯುದ್ಧ ಕಲೆಯಲ್ಲಿ ತರಬೇತಿ ನೀಡ್ತಾರೆ. ಓರ್ವ ಬ್ರಾಹ್ಮಣನಾದರೂ ಅಶ್ವತ್ಥಾಮನಿಗಿದ್ದ ಯುದ್ಧ ಕಲೆಗಳು ಹಾಗೂ ಕುದುರೆ ಮೇಲಿನ ವ್ಯಾಮೋಹವನ್ನ ಗಮನಿಸಿದ ದುರ್ಯೋಧನ ತನ್ನ ಕುದುರೆಯನ್ನೇ ಉಡುಗೊರೆಯಾಗಿ ನೀಡ್ತಾನೆ. ಈ ಪ್ರಸಂಗ ದುರ್ಯೋಧನನ ಮೇಲೆ ಅಶ್ವತ್ಥಾಮನಿಗೆ ಅತೀವ ಸ್ನೇಹವನ್ನ ಬೆಳೆಸಿಬಿಡುತ್ತೆ. ದುರ್ಯೋಧನನಿಗಾಗಿ ತನ್ನ ಸರ್ವವನ್ನು ತ್ಯಾಗ ಮಾಡುವ ಮನೋಭಾವ ಅಶ್ವತ್ಥಾಮನಿಗೆ ಬೆಳೆದು ಬಿಡುತ್ತೆ. ಮುಂದೆ ಪಾಂಡವರು ಕೌರವರಿಗೆ ಸಕಲ ಯುದ್ಧ ಕೌಶಲ್ಯಗಳಲ್ಲಿ ಪರಿಣಿತಿ ಸಾಧಿಸಿದ ನಂತರ ಗುರುದಕ್ಷಿಣೆ ನೀಡುವಂತೆ ಕೇಳ್ತಾರೆ ದ್ರೋಣರು. ಆದರೆ ಗುರುದಕ್ಷಿಣೆ ಏನೆಂದು ಕೌರವರು ಯೋಚಿಸಿದ್ರೆ ಪಾಂಡವರಲ್ಲಿ ಪರಮ ಪ್ರೀತಿಯ ಶಿಷ್ಯನಾದ ಅರ್ಜುನ ಒಂದು ಮಾತನ್ನು ಕೇಳದೆ, ನಾನು ನಿಮ್ಮ ಮಾತನ್ನ ಈಡೇರಿಸ್ತೇನೆ ಗುರುವರ್ಯ ಎಂದು ಎದ್ದು ನಿಲ್ತಾನೆ. ತರುಣನಾಗಿದ್ದ ಅರ್ಜುನನ ತೇಜಸ್ಸು, ಧೈರ್ಯ, ಎದೆಗಾರಿಕೆಗೆ ಮನಸೋತ ದ್ರೋಣರು ವಿಜಯೀಭವ ಎಂದು ಆಶೀರ್ವದಿಸ್ತಾರೆ. ನಂತರ ತಮ್ಮ ದಕ್ಷಿಣೆಗಾಗಿ ಪಾಂಚಾಲ ದೇಶವನ್ನ ಕೇಳ್ತಾರೆ. ಆ ಯುದ್ಧದಲ್ಲಿ ಪಾಂಡವರು ಗೆದ್ದು ಪಾಂಚಾಲ ದೇಶವನ್ನ ದ್ರೋಣರಿಗೆ ದಕ್ಷಿಣೆಯಾಗಿ ನೀಡ್ತಾರೆ. ಆ ದೇಶಕ್ಕೆ ತನ್ನ ಮಗ ಅಶ್ವತ್ಥಾಮನನ್ನೇ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡ್ತಾರೆ. ರಾಜ ಧೃತರಾಷ್ಟ್ರನ ಆಳ್ವಿಕೆಯ ಹಸ್ತಿನಾಪುರವು ದ್ರೋಣನಿಗೆ ಕುರು ರಾಜಕುಮಾರರಿಗೆ ವಿದ್ಯೆ ಕಲಿಸುವ ಅವಕಾಶವನ್ನ ನೀಡಿದ್ರಿಂದ ದ್ರೋಣ ಮತ್ತು ಅಶ್ವತ್ಥಾಮ ಇಬ್ಬರೂ ಹಸ್ತಿನಾಪುರಕ್ಕೆ ನಿಷ್ಠರಾಗಿದ್ರು. ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರಿಗಾಗಿ ಹೋರಾಡಿದ್ರು. ದ್ರೋಣಾಚಾರ್ಯರ ಮರಣದ ಮೊದಲು ಅಶ್ವತ್ಥಾಮ ತನ್ನ ತಂದೆಯನ್ನ ಭೇಟಿಯಾಗ್ತಾನೆ. ತನ್ನ ತಂದೆಯಲ್ಲಿ ನಾನು ಈ ಯುದ್ಧದಲ್ಲಿ ವಿಜಯಶಾಲಿಯಾಗುವ ಆಶೀರ್ವಾದವನ್ನ ಮಾಡಿ ಎಂದು ಕೇಳಿದಾಗ ದ್ರೋಣರು ಅಶ್ವತ್ಥಾಮನಿಗೆ ಒಂದು ಮಾತನ್ನ ಹೇಳ್ತಾರೆ. ನೀನಿಷ್ಟು ಶಕ್ತಿಶಾಲಿ, ಅಮರತ್ವವನ್ನ ಹೊಂದಿರುವವನು, ನಿನ್ನ ಸ್ವಂತ ಬಲವನ್ನ ಬಳಸಿ ಯುದ್ಧವನ್ನ ಗೆಲ್ಲು ಎಂದು ಸಲಹೆ ನೀಡ್ತಾರೆ. ಬದಲಿಗೆ ನಿನಗೆ ಯಾವ ಆಶೀರ್ವಾದವೂ ಫಲಿಸದು ಎಂದು ಕಿವಿಮಾತು ಹೇಳ್ತಾರೆ. ಅಲ್ಲಿಗೆ ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಪ್ರತಿ ಹಂತದಲ್ಲೂ ಪಾಂಡವರೇ ಮೇಲುಗೈ ಸಾಧಿಸುತ್ತಿರುತ್ತಾರೆ. ಅದು ಯುದ್ಧದ 14ನೇ ದಿನ. ಆ ಭೀಕರ ಕಾಳಗದಲ್ಲಿ ಅಶ್ವತ್ಥಾಮ ಘಟೋತ್ಕಚನ ಶಕ್ತಿಶಾಲಿ ಮಗನಾದ ಅಂಜನ ಪರ್ವನು ಸೇರಿದಂತೆ ರಾಕ್ಷಸರ ದಂಡನ್ನೇ ಕೊಲ್ಲುತ್ತಾನೆ ಮತ್ತು ಘಟೋತ್ಕಚನನ್ನ ಸೋಲಿಸ್ತಾನೆ. ಹಲವಾರು ಬಾರಿ ಅರ್ಜುನನ ವಿರುದ್ಧ ನಿಲ್ತಾನೆ. ಜಯದ್ರಥನನ್ನ ತಲುಪದಂತೆ ತಡೆಯಲು ಒಂದೆರಡು ಬಾರಿ ಪ್ರಯತ್ನಿಸ್ತಾನಾದರೂ ಕೊನೆಗೆ ವಿಫಲವಾಗ್ತಾನೆ. ಚಕ್ರವ್ಯೂಹದೊಳಗೆ ನುಗ್ಗಿ ಜಯದ್ರಥನನ್ನ ಅರ್ಜುನ ಸೀಳಿ ಬಿಡ್ತಾನೆ. ಇದು ಆಪ್ತ ಗೆಳೆಯ ದುರ್ಯೋಧನನಿಗೆ ನೀಡಿದ್ದ ಶಪಥ ಸುಳ್ಳಾಗಿ ಬಿಡುತ್ತೆ. ಇದರಿಂದ ಅಶ್ವತ್ಥಾಮನನ್ನ ಮೂದಲಿಸ್ತಾರೆ ಕೌರವರು. ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತೆ ಅಶ್ವತ್ಥಾಮನ ಕಿಚ್ಚಿಗೆ ಕೌರವ ಪಡೆಯ ನಗು ಆತನನ್ನ ವ್ಯಾಘ್ರನನ್ನಾಗಿಸಿಬಿಡುತ್ತೆ. ಹೀಗೆ ಯುದ್ಧರಂಗದಲ್ಲಿ ದುರ್ಯೋಧನನನ್ನ ತುಂಡರಿಸಲು ಮುನ್ನುಗ್ಗಿದ ಅರ್ಜುನನನ್ನ ತಡೆದ ಅಶ್ವತ್ಥಾಮ ತನ್ನ ಸರ್ವಾಸ್ತ್ರ ಬಾಣವನ್ನ ಬಳಸಿ ದುರ್ಯೋಧನನಿಗೆ ರಕ್ಷಾ ಕವಚ ನಿರ್ಮಿಸಿ ಆತನ ಜೀವವನ್ನ ಉಳಿಸ್ತಾನೆ. ಜೊತೆಗೆ ಅರ್ಜುನನು ದುರ್ಯೋಧನನಿಗೆ ಪ್ರಹರಿಸಿದ ಮಾನವಾಸ್ತ್ರ ಬಾಣವನ್ನ ನಾಶಪಡಿಸಿ ಬಿಡ್ತಾನೆ ಅಶ್ವತ್ಥಾಮ.
ಕೌರವರ ವಿನಾಶವನ್ನರಿತ ದ್ರೋಣಾಚಾರ್ಯರು ಸ್ವತಃ ತಾವೇ ರಥವನ್ನೇರಿ ಶಸ್ತ್ರಾಸ್ತ್ರ ಹಿಡಿದು ನಿಲ್ತಾರೆ. ಅವರು ಯುದ್ಧಕ್ಕೆ ನಿಂತರೆ ಅವರನ್ನ ಸೋಲಿಸುವವರು ಯಾರೂ ಇಲ್ಲ ಎನ್ನುವುದು ಶ್ರೀಕೃಷ್ಣನಿಗೆ ಗೊತ್ತಿತ್ತು. ಯುದ್ಧದಲ್ಲಿ ಪಾಂಡವರು ಕ್ಷೀಣಿಸುತ್ತಿರುವುದನ್ನ ಅರಿತ ಶ್ರೀಕೃಷ್ಣನು ಪಾಂಡವರಿಗೆ ಮೋಸದ ಉಪಾಯವನ್ನ ಸೂಚಿಸ್ತಾನೆ. ಶ್ರೀಕೃಷ್ಣನ ಉಪಾಯವೆಂದರೆ ಯುದ್ಧದಲ್ಲಿ ದ್ರೋಣರ ಮಗ ಅಶ್ವತ್ಥಾಮ ಹತನಾದನೆಂದು ವದಂತಿ ಹರಡಿಸಲು ಹೇಳ್ತಾರೆ. ಆದರೆ ಯುದ್ಧ ಭೂಮಿಯಲ್ಲಿ ಸುಳ್ಳು ನುಡಿಯಲು ಧರ್ಮರಾಜ ಮತ್ತು ಯುಧಿಷ್ಠಿರ ಒಪ್ಪೋದಿಲ್ಲ. ಅದೇ ಸಂದರ್ಭದಲ್ಲಿ ಅಶ್ವತ್ಥಾಮ ಎನ್ನುವ ಆನೆಯನ್ನ ಭೀಮನು ಕೊಲ್ತಾನೆ. ಆಗ ಯುದ್ಧ ಭೂಮಿಯಲ್ಲಿ ಅಶ್ವತ್ಥಾಮ ಹತನಾದನೆಂದು ಸುದ್ದಿ ಹರಡುತ್ತೆ. ಆಗ ದ್ರೋಣರು ಇದನ್ನ ದೃಢಪಡಿಸಿಕೊಳ್ಳಲು ಧರ್ಮರಾಜ ಮತ್ತು ಯುಧಿಷ್ಠಿರನ ಬಳಿ ಬರ್ತಾರೆ. ಅಷ್ಟರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಶ್ವತ್ಥಾಮ ಹತಃ ಕುಂಜರ ಎಂದು ಶಂಖನಾದವನ್ನ ಮೊಳಗಿಸ್ತಾನೆ. ಆದರೆ ಶ್ರೀಕೃಷ್ಣನು ಮೊದಲೆರಡು ಶಬ್ದವನ್ನ ಜೋರಾಗಿ ಹೇಳ್ತಾನಾದ್ರೂ ಕುಂಜರ ಎಂಬ ಶಬ್ದವನ್ನ ನಿಧಾನವಾಗಿ ಹೇಳ್ತಾರೆ. ಇದನ್ನ ಕೇಳಿದ ದ್ರೋಣರು ತನ್ನ ಮಗ ಮರಣ ಹೊಂದಿದನೆಂದು ಅಲ್ಲಿಯೇ ಕುಸಿದು ಬೀಳ್ತಾನೆ. ತನ್ನ ಮಗನ ಸಾವಿನ ಸುದ್ದಿಯನ್ನ ಕೇಳಿದ ದ್ರೋಣಾಚಾರ್ಯರು ಶಸ್ತ್ರಾಸ್ತ್ರಗಳನ್ನ ತ್ಯಜಿಸಿ ಯುದ್ಧ ಭೂಮಿಯಲ್ಲಿ ದುಃಖಿತರಾಗಿ ರೋಧಿಸ್ತಾರೆ. ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡ ದೃಷ್ಟದ್ಯುಮ್ನ ಹಿಂಬದಿಯಿಂದ ದ್ರೋಣಾಚಾರ್ಯರ ಶಿರಚ್ಛೇದ ಮಾಡ್ತಾನೆ. ತನ್ನ ತಂದೆಯನ್ನ ಮೋಸದಿಂದ ಕೊಂದ ವಿಷಯ ತಿಳಿಯುತ್ತಿದ್ದಂತೆ ಅಶ್ವತ್ಥಾಮನ ಕೋಪ ಹಾಗೂ ಆತನ ಆರ್ತನಾದ ಮುಗಿಲು ಮುಟ್ಟಿತ್ತು. ಕೋಪದಿಂದ ಅಶ್ವತ್ಥಾಮನು ಯುದ್ಧ ಭೂಮಿಯಲ್ಲಿ ಪಾಂಡವರ ಮಕ್ಕಳನ್ನ ಜೀವಂತವಾಗಿ ಉಳಿಸುವುದಿಲ್ಲವೆಂದು ಶಪಥ ಮಾಡ್ತಾನೆ. ಕೂಡಲೇ ಯುದ್ಧ ಭೂಮಿಗೆ ನುಗ್ಗಿದ ಅಶ್ವತ್ಥಾಮ ದೃಷ್ಟದ್ಯುಮ್ನನನ್ನ ಯುದ್ಧದಲ್ಲಿ ಸೋಲಿಸಿದನಾದರೂ ಆತನನ್ನ ಸಂಹರಿಸಲು ವಿಫಲವಾಗ್ತಾನೆ. ಯಾಕಂದ್ರೆ ಸಾತ್ಯಕಿ ಮತ್ತು ಭೀಮ ದೃಷ್ಟದ್ಯುಮ್ನನಿಗೆ ನೆರವಾಗ್ತಾರೆ. ಆ ಕೋಪದ ಜ್ವಾಲೆಯಲ್ಲಿ ಬೇಯುತ್ತಿದ್ದ ಅಶ್ವತ್ಥಾಮ ಪಾಂಡವರ ಕುಲವನ್ನ ಸರ್ವನಾಶ ಮಾಡುತ್ತೇನೆಂದು ಶಪಥ ಮಾಡುತ್ತಾನೆ. ಅದಕ್ಕಾಗೆ ಮಧ್ಯರಾತ್ರಿಯಲ್ಲಿ ಕಾಗೆಯನ್ನ ಹಿಡಿಯುವ ಗೂಬೆಯಿಂದ ಸ್ಫೂರ್ತಿ ಪಡೆದ ಅಶ್ವತ್ಥಾಮ ಗೂಬೆಯಂತೆ ಆಕಾರ ಪಡೆದು ಅವಿತು ಕುಳಿತಿದ್ದ ಪಾಂಡವರ ಮಕ್ಕಳಿಗಾಗಿ ಸಂಚರಿಸ್ತಾನೆ. ಕೊನೆಗೂ ದಟ್ಟಾರಣ್ಯದಲ್ಲಿ ಅವಿತಿದ್ದ ಪಾಂಡವ ಕುಲವನ್ನ ಕಂಡು ರಾತ್ರಿ ವೇಳೆಯಲ್ಲೇ ಆಕ್ರಮಣವನ್ನ ಪ್ರಾರಂಭಿಸ್ತಾನೆ. ಇದಕ್ಕೆ ಕೃಪಾಚಾರ್ಯರು ವಿರೋಧಿಸ್ತಾರೆ. ಬೇಡ ಕುಮಾರ, ಇದು ಅನ್ಯಾಯದ ಯುದ್ಧ, ಅಧರ್ಮ ಎಂದರಾದರೂ ಅಶ್ವತ್ಥಾಮನ ಆಜ್ಞೆ ಪಾಲಿಸಲೇಬೇಕಾಯಿತು. ಯಾಕಂದ್ರೆ ಅದಾಗ್ಲೇ ಕೌರವರ ಪಡೆಗೆ ಅವನೇ ನಾಯಕನಾಗಿದ್ದ. ಅವನ ಅಣತಿಯಂತೆ ಕೃಪಾಚಾರ್ಯರು ಮತ್ತು ಕೀರ್ತಿವರ್ಮ ಪಾಂಡವರ ಶಿಬಿರದ ಮೇಲೆ ರಾತ್ರಿ ದಾಳಿ ನಡೆಸ್ತಾರೆ. ಪಾಂಡವರ ಬಿಡಾರದ ದ್ವಾರದಲ್ಲಿ ಮೂವರು ದೈತ್ಯ ಕಾವಲುಗಾರರನ್ನ ಎದುರಿಸಿ ಕೊಂದು ಹಾಕ್ತಾರೆ. ಆಗ ಅಶ್ವತ್ಥಾಮ ಯುದ್ಧಕ್ಕೆ ಅಣಿಯಾಗಿದ್ದವರನ್ನೆಲ್ಲ ಕೊಲ್ಲಲು ನಾರಾಯಣಾಸ್ತ್ರವನ್ನ ಪ್ರಯೋಗ ಮಾಡ್ತಾನಾದರೂ ಶ್ರೀಕೃಷ್ಣನ ಯುಕ್ತಿಯ ಮುಂದೆ ಅವೆಲ್ಲವೂ ನಾಶವಾದವು. ಆಗ ಅಶ್ವತ್ಥಾಮ ಶಿವನನ್ನ ಬೇಡಿಕೊಳ್ತಾನೆ. ಶಿವನ ಅಂಶವೇ ಆದ ಅಶ್ವತ್ಥಾಮನಿಗೆ ರುದ್ರ ಅತೀವ ಶಕ್ತಿಗಳನ್ನು ನೀಡಿದ. ಪಾಂಡವರ ಶಿಬಿರವನ್ನ ಸುಲಭವಾಗಿ ಪ್ರವೇಶಿಸಲು ನಿರ್ವಹಿಸಿದ.
ದ್ವೇಷದ ಬೇಗುದಿಯಲ್ಲಿ ಬೇಯುತ್ತಿದ್ದ ಅಶ್ವತ್ಥಾಮ ಮೊದಲು ದೃಷ್ಟದ್ಯುಮ್ನನ ಗುಡಾರವನ್ನ ಹುಡುಕಿ ಅವನನ್ನ ಕೊಂದು ಬಿಡ್ತಾನೆ. ಈ ದೃಷ್ಟದ್ಯುಮ್ನನ ಅರುಚಾಟಕ್ಕೆ ಗಾಬರಿಯಿಂದೆದ್ದ ಶ್ರೀಕಂಠಿ ಮತ್ತು ಪಂಚಕುಮಾರ ಅಂದ್ರೆ ಪಾಂಡವರ 5 ಮಕ್ಕಳು ದೃಷ್ಟದ್ಯುಮ್ನನ ಗುಡಾರದತ್ತ ಧಾವಿಸ್ತಾರೆ. ಆದ್ರೆ ಶಿವನಿಂದ ಶಕ್ತಿಯನ್ನ ಪಡೆದ ಅಶ್ವತ್ಥಾಮ ಅವರ ರುಂಡವನ್ನೆಲ್ಲ ಚಂಡಾಡಿ ಬಿಡ್ತಾನೆ. ಜೊತೆಗೆ ಯುಧಮನ್ಯು ಉತ್ತಮೋಜನನ್ನ ಕೊಂದು ರುದ್ರನಂತೆ ಆ ರಣರಂಗದಲ್ಲಿ ಖಡ್ಗ ಹಿಡಿದು ಭೀಭತ್ಸ್ಯನಾಗಿ ತಾಂಡವವಾಡಿ ಬಿಡ್ತಾನೆ. ಅಶ್ವತ್ಥಾಮನ ಆರ್ಭಟಕ್ಕೆ ಬೆದರಿದ ಪಾಂಡವ ಸೈನ್ಯ ಅಲ್ಲೋಲ ಕಲ್ಲೋಲವಾದಂತೆ ಅರುಚಾಡುತ್ತಾ ಚೆಲ್ಲಾಪಿಲ್ಲಿಯಾಗಿ ಬಿಡ್ತಾರೆ. ಅವರೆಲ್ಲರನ್ನ ಕೃಪಾ ಮತ್ತು ಕೇರ್ತವರ್ಮರು ಸೇರಿ ಕೊಚ್ಚಿಬಿಡ್ತಾರೆ. ಅವರ ಆರ್ಭಟಕ್ಕೆ ಆ ಒಂದು ರಾತ್ರಿಯಲ್ಲಿ ಸತ್ತದ್ದು ಲಕ್ಷಾಂತರ ಮಂದಿ ಪಾಂಡವ ಸೈನಿಕರು. ಕಡೆಗೆ ಬ್ರಹ್ಮಾಸ್ತ್ರ ತೆಗೆದವನೇ ಪಾಂಡವ ಕುಲವೆಲ್ಲ ನಾಶ ಮಾಡು ಎಂದು ಉತ್ತರೆಯ ಗರ್ಭದಲ್ಲಿದ್ದ ಅಭಿಮನ್ಯುವಿನ ಮಗುವನ್ನ ಸಂಹರಿಸಲು ಪ್ರಯೋಗಿಸ್ತಾನೆ. ಈ ದಾಳಿಯಲ್ಲಿ ಉತ್ತರೆಯ ಗರ್ಭಕ್ಕೆ ಬ್ರಹ್ಮಾಸ್ತ್ರ ಬಡಿಯಿತಾದರೂ ಶ್ರೀಕೃಷ್ಣ ಪರಮಾತ್ಮ ಆ ಮಗುವನ್ನ ತನ್ನ ಶಕ್ತಿಯಿಂದ ಬದುಕಿಸ್ತಾನೆ. ಉತ್ತರೆ ಸಾವನ್ನಪ್ಪುತ್ತಾಳೆ. ಈ ಕ್ರೂರ ದಾಳಿಯನ್ನ ಕಣ್ಣಾರೆ ಕಂಡ ಶ್ರೀಕೃಷ್ಣ ಕೆಂಡಮಂಡಲವಾಗಿ ಬಿಡ್ತಾನೆ. ಅಶ್ವತ್ಥಾಮನ ಆರ್ಭಟವನ್ನ ಗಮನಿಸುತ್ತಾ ಸುಮ್ಮನಿದ್ದ ಪರಮಾತ್ಮ ಆತನ ಹೀನ ಕೃತ್ಯಕ್ಕೆ ಸೆಟೆದೇಳ್ತಾನೆ. ಹೇ ಅಶ್ವತ್ಥಾಮ, ನೀನು ಯುದ್ಧ ನೀತಿಯನ್ನ ಮೀರಿ ಅಧರ್ಮ ಮಾಡಿದ್ದೀಯ. ಏನು ಅರಿಯದ ಮುಗ್ಧ ಮಕ್ಕಳನ್ನ ಸಂಹರಿಸಿದ್ದೀಯ. ಜಗತ್ತನ್ನೇ ಕಾಣದ ಗರ್ಭದಲ್ಲಿದ್ದ ಮಗುವನ್ನ ಕೊಲ್ಲುವ ನೀಚ ಪ್ರವೃತ್ತನಾಗಿದ್ದೀಯ. ಓರ್ವ ತುಂಬು ಗರ್ಭಿಣಿಯನ್ನ ಕೊಂದು ಕ್ಷಮೆಗೆ ಅನರ್ಹನಾಗಿದ್ದೀಯ. ಈ ಕೂಡಲೇ ಈ ಭೂಮಿಯ ಮೇಲೆ ನಿನಗೆ ಬದುಕುವ ಅರ್ಹತೆ ಇಲ್ಲ ನಿನಗೆ ಎಂದು ಸುದರ್ಶನ ಚಕ್ರವನ್ನ ಆಹ್ವಾನಿಸ್ತಾನೆ ಶ್ರೀಕೃಷ್ಣ. ಸೂರ್ಯನಂತೆ ಉಜ್ವಲಿಸುತ್ತಾ ಪ್ರತ್ಯಕ್ಷವಾದ ಸುದರ್ಶನ ಚಕ್ರವನ್ನ ಕಂಡ ಅಶ್ವತ್ಥಾಮ ಕೇಕೆ ಹಾಕಿ ನಗುತ್ತಾ ಶ್ರೀಕೃಷ್ಣನಿಗೆ ಸವಾಲು ಹಾಕಿ ಆರ್ಭಟಿಸ್ತಾನೆ. ಶ್ರೀಕೃಷ್ಣ, ನಾನು ಚಿರಾಯು, ನಿನ್ನ ಸುದರ್ಶನ ಚಕ್ರ ನನ್ನನ್ನೇನು ಮಾಡಲಾರದು. ಈ ಭೂಮಿ ಇದ್ದರೂ ನಾಶವಾದರೂ ನನ್ನನ್ನ ಕೊಲ್ಲಲು ನಿನ್ನ ಚಕ್ರ ಅಸಮರ್ಥವಾದದ್ದು ಎನ್ನುತ್ತಾನೆ. ಆಗ ಶ್ರೀಕೃಷ್ಣನ ಕಣ್ಣುಗಳು ರಕ್ತದಂತೆ ಹೆಪ್ಪು ಕಟ್ಟಿದವು. ಆ ಶಾಖಕ್ಕೆ ಸುದರ್ಶನ ಚಕ್ರವೇ ಸುಂಟರ ಗಾಳಿಯಂತೆ ಸದ್ದು ಮಾಡುತ್ತಿತ್ತು. ಸೌಪ್ತಿಕ ಪರ್ವದ ಕೊನೆಯಲ್ಲಿ ವರ್ಣಿಸಿರುವಂತೆ, ಹೇ ಅಶ್ವತ್ಥಾಮ, ನಿನ್ನ ಹಣೆಯ ರತ್ನದಿಂದ ನೀನು ಇಷ್ಟು ಕಾಲ ಸಾವು ನೋವುಗಳ ಅನುಭವವಿಲ್ಲದೆ, ಹಸಿವು ಬಾಯಾರಿಕೆಯ ರುಚಿಯಿಲ್ಲದೆ ಸುಖವಾಗಿ ಬದುಕಿದ್ದೆ. ಆದರೆ ಇನ್ನು ಮುಂದಕ್ಕೆ 100 ಪಟ್ಟು ಅವೆಲ್ಲದರ ಅನುಭವ ನಿನಗಾಗಲಿ. ಪ್ರತಿ ಕ್ಷಣ ಬಸವಳಿದು ಸತ್ತು ಹುಟ್ಟಿದಂತಾಗು. ನಿನ್ನ ರೋಮ ರೋಮಗಳಲ್ಲಿ ಕೀಟಗಳು ಜನ್ಮ ತಳೆಯಲಿ. ನಿನ್ನ ಹಣೆಯಲ್ಲಿರುವ ರತ್ನದ ಭಾಗದಲ್ಲಿ ಕೀವು ಮಿಶ್ರಿತ ರಕ್ತ ಅತಿ ದುರ್ವಾಸನೆಯಿಂದ ಸ್ರಾವವಾಗಲಿ. ನೀನು ನಡೆದ ಜಾಗವೆಲ್ಲ ದುಷ್ಟರ ಕೂಟವಾಗಲಿ ಎಂದು ಶಪಿಸಿ ಸುದರ್ಶನ ಚಕ್ರವನ್ನ ಪ್ರಯೋಗಿಸ್ತಾನೆ ಶ್ರೀಕೃಷ್ಣ ಪರಮಾತ್ಮ.
ಕೂಡಲೇ ಆ ಚಕ್ರದ ಆರ್ಭಟಕ್ಕೆ ಅಶ್ವತ್ಥಾಮನ ದೇಹ ಕಳೆಗುಂದಿ ಕುಷ್ಠರೋಗಿಯಾಗಿ ಬಿಡ್ತಾನೆ. ಹಣೆಯಲ್ಲಿದ್ದ ರತ್ನವನ್ನ ಕಸಿದುಕೊಳ್ತಾನೆ ಶ್ರೀಕೃಷ್ಣ. ಜೊತೆಗೆ ಕಲಿಯುಗ ಅಂತ್ಯದವರೆಗೂ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಲಾರದು, ಅಂತ್ಯದಲ್ಲಿ ನಾನು ಕಲ್ಕಿಯ ರೂಪದಲ್ಲಿ ನಿನ್ನನ್ನು ನೋಡುತ್ತೇನೆ, ಅಲ್ಲಿವರೆಗೂ ನಿನಗೆ ಸಾವಿಲ್ಲ ಎಂದು ಶಪಿಸಿ ಹೊರಟು ಬಿಡ್ತಾನೆ ಶ್ರೀಕೃಷ್ಣ. ಆ ಕ್ಷಣದಲ್ಲೇ ಅಶ್ವತ್ಥಾಮನ ರಥ ಭಸ್ಮವಾಯಿತು. ನೆರೆದಿದ್ದವರೆಲ್ಲ ಆ ದುರ್ವಾಸನೆಗೆ ಓಡಿ ಹೋದರು. ತನ್ನ ಶರೀರವನ್ನ ಕಂಡ ಅಶ್ವತ್ಥಾಮನೇ ಚೀರುತ್ತಾ ಗೋಗರೆಯುತ್ತಾ ಹುಚ್ಚನಂತೆ ಓಡಲಾರಂಭಿಸಿದ. ಇಂದಿಗೂ ಆತ ಭೂಮಿ ಮೇಲೆಯೇ ಗಿರಿ ಕಂದರಗಳಲ್ಲಿ ಅಲೆದಾಡಿಕೊಂಡಿದ್ದಾನೆಂದು ನಮ್ಮೆಲ್ಲರ ನಂಬಿಕೆ ಇದೆ. ಅದಕ್ಕೆ ಪುಷ್ಟೀಕರಿಸಲು ನಾನಾ ಘಟನಾವಳಿಗಳು ಉದಾಹರಣೆಯಾಗಿ ನಿಲ್ಲುತ್ತವೆ. ಹೀಗೆ ಯಾರಿಗೂ ಪ್ರಯೋಜನ ಆಗದಂತೆ ಬದುಕಿದ ಅಶ್ವತ್ಥಾಮ ತನ್ನ ಬದುಕನ್ನ ವ್ಯರ್ಥಗೊಳಿಸಿಕೊಂಡದ್ದು ಒಂದು ದುರಂತ. ಯುದ್ಧ ಸಮಯದಲ್ಲಿ ಪರಿಸ್ಥಿತಿ ಅವನ ಪಾಲಿಗೆ ಬಿರುಗಾಳಿಯಾದದ್ದು ಒಂದು ದೌರ್ಭಾಗ್ಯ ಎನ್ನಬಹುದು. ಮಹಾಭಾರತ ಯುದ್ಧದಲ್ಲಿ ಕೌರವರ ಪಡೆಯಲ್ಲಿದ್ದು ಸಾಯದೆ ಉಳಿದುಕೊಂಡ ಕೆಲವರಲ್ಲಿ ಅಶ್ವತ್ಥಾಮ ಕೂಡ ಒಬ್ಬ. ಇವಿಷ್ಟು ಅಶ್ವತ್ಥಾಮನ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.